ನಡೆದಾಡುವ ದೇವರು ತ್ರಿವಿಧ ದಾಸೋಹಿ ಶ್ರೀ ಶಿವಕುಮಾರ್ ಶ್ರೀಗಳ ಆರನೇ ಪುಣ್ಯಸ್ಮರಣೆ ಸಿದ್ಧಗಂಗಾ ಮಠದಲ್ಲಿ ಅದ್ದೂರಿಯಾಗಿ ನಡೀತಾ ಇದೆ ಅಂತ ಹೇಳ್ಬೋದು. ಕೆಲವೇ ಕ್ಷಣಗಳಲ್ಲಿ ರುದ್ರಾಕ್ಷಿ ಮಂಟಪದ ಮೆರವಣಿಗೆ ಕೂಡ ಅದ್ದೂರಿಯಾಗಿ ಚಾಲನೆ ನೀಡಲಿದೆ ಅಂತ ಹೇಳ್ಬೋದು. ಇವಾಗ ಅದರ ಮುಂಭಾಗದಲ್ಲಿ ನಾವು ಇರುವಂಥದ್ದು ನಾವು ನೋಡ್ಬೋದಾಗಿದೆ. ಸಿದ್ಧಗಂಗಾ ಶ್ರೀಗಳ ಭಾವಚಿತ್ರ ಇಟ್ಟು ಒಂದು ರುದ್ರಾಕ್ಷಿ ಮಂಟಪವನ್ನು ಅಲಂಕ ಅಲಂಕಾರ ಕೂಡ ಮಾಡಿರುವಂಥದ್ದು. ಪ್ರಮುಖವಾಗಿ ಕೆಲವೇ ಕ್ಷಣಗಳಲ್ಲಿ ಅಂದರೆ ಒಂದು ಸಿದ್ಧಗಂಗಾ ಮಠದ ಆವರಣದಲ್ಲಿ ಹಳೆ ಮಠದಿಂದ ಹಿಡಿದು ಏನು ಒಂದು ಎಕ್ಸಿಬಿಷನ್ ಹಾಲ್ನ ಒಂದು ಏನು ಆವರಣದವರೆಗೂ ಕೂಡ ಮೆರವಣಿಗೆ ಕೂಡ ನಡೆಯುವಂಥದ್ದು. ಇದರಲ್ಲಿ ವಿವಿಧ ಮಠಾಧೀಶರು ಕೂಡ ಭಾಗಿಯಾಗ್ತಾರೆ ಅಂತ ಹೇಳ್ಬೋದು. ಹೀಗಾಗಿ ಏನು ಸಿದ್ಧಗಂಗಾ ಮಠದಲ್ಲಿ ಸಕಲ ಸಿದ್ಧತೆ ಕೂಡ ಆಗ್ತಾ ಇರುವಂಥದ್ದು. ಪ್ರಮುಖವಾಗಿ ಇವತ್ತು ಇಬ್ಬರು ರಾಜ್ಯಪಾಲರು ಸೇರಿದಂತೆ ಸಾಕಷ್ಟು ಗಣ್ಯರು ಏನು ಮಠಕ್ಕೆ ಆಗಮಿಸುವಂಥ ಸಾಧ್ಯತೆ ಕೂಡ ಇರುವಂಥದ್ದು. ಏನು ರಾಜ್ಯಪಾಲರಾದಂಥ ತಾವರ್ ಚಂದ್ ಗೆಹ್ಲೋಟ್, ಇದರ ಜೊತೆಗೆ ಸಿ ಎಚ್ ವಿಜಯಶಂಕರ್ ಏನು ಮೇಘಾಲಯ ರಾಜ್ಯಪಾಲರು ಕೂಡ ಆಗಮಿಸಿ ಒಂದು ಸಿದ್ಧಗಂಗಾ ಶ್ರೀಗಳ ಒಂದು ಗದ್ದಿಗೆಯನ್ನು ದರ್ಶನ ಪಡೆದು ಮತ್ತೆ ವೇದಿಕೆ ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗ್ತಾರೆ ಅಂತ ಹೇಳ್ಬೋದು. ನಾವು ದೃಶ್ಯದಲ್ಲಿ ನೋಡ್ಬೋದಾಗಿದೆ. ಸಾಕಷ್ಟು ಏನು ಪ್ರತಿ ವರ್ಷದಂತೆ ರುದ್ರಾಕ್ಷಿ ಮಂಟಪವನ್ನು ಅಲಂಕೃತವಾಗಿ ಏನು ಸಿದ್ಧಪಡಿಸಿರುವಂಥದ್ದು ಕೂಡ ನಾವು ನೋಡ್ಬೋದು. ಕೆಲವೇ ಕ್ಷಣಗಳಲ್ಲಿ ವಿವಿಧ ಮಠಾಧೀಶರು ಸೇರಿದಂತೆ ಇಲ್ಲಿ ಭಕ್ತರ ಗಣ ಕೂಡ ಒಂದು ಏನು ಚಾಲನೆ ನೀಡುವಂಥದ್ದು ಕೂಡ ಈಗಾಗಲೇ ಆಗ್ತಾ ಇದೆ ಅಂತ ಹೇಳ್ಬೋದು. ಮತ್ತೆ ಏನು ರಾತ್ರಿವರೆಗೂ ಕೂಡ ವಿಶೇಷವಾಗಿ ಮಠದಲ್ಲಿ ಏನು ಬರುವಂಥ ಭಕ್ತರಿಗೆ ಅನ್ನದಾಸೋಹ ಕೂಡ ವ್ಯವಸ್ಥೆ ಮಾಡಿರುವಂಥದ್ದು, ಪ್ರಸಾದ ವ್ಯವಸ್ಥೆ ಮಾಡಿರುವಂಥದ್ದು, ಏನು ವಿವಿಧ ರೀತಿಯ ಏನು ಭೋಜನ ವ್ಯವಸ್ಥೆ ಕೂಡ ಮಾಡಿ ಈಗಾಗಲೇ ಸಿದ್ಧಗಂಗಾ ಮಠದಲ್ಲಿ ಎಲ್ಲ ರೀತಿಯ ಸಕಲ ಸಿದ್ಧತೆ ಕೂಡ ಆಗಿ ಏನು ಒಂದು ಸಿದ್ಧಗಂಗಾ ಮಠದಲ್ಲಿ ಈಗಾಗಲೇ ಇದೆಲ್ಲ ಏನೋ ಒಂದು ಆರನೇ ಪುಣ್ಯಸ್ಮರಣೆ ಒಂದು ಹಬ್ಬದ ರೀತಿಯಲ್ಲಿ ಕೂಡ ಈಗಾಗಲೇ ಎಲ್ಲ ವ್ಯವಸ್ಥೆ ಕೂಡ ಮಾಡಿ ಎಲ್ಲ ಒಂದು ಏನು ಒಂದು ಸಿ ಬರುವಂಥ ಭಕ್ತರಿಗೆ ಮತ್ತು ಗಣ್ಯರು ಕೂಡ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿ ಈಗಾಗಲೇ ಎಲ್ಲ ಏನು ಒಂದು ಕಾರ್ಯಕ್ರಮಗಳಿಗೂ ಕೂಡ ಚಾಲನೆ ನೀಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ಮಹೇಶ್, ಟಿವಿ ನೈನ್, Tumakuru.